ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ಶ್ರೀ ಸ್ಮರಾಮಿ. ಅನೃಷ್ಟರಾರಜವಸಂತ ಪಂತಾಯೇ ವಿಷದಾಯೋ ಯಂತಿನೋ ವರೇಯಂ ಸಮರ್ಯಮ ಸಂಭಗೋ ನೇಮಿಯ ಸಂಧ್ಯಾ ಸತ್ಯಂ ಸಂಯಮವಸ್ತು ದೇವಾಃ. ಅಭಿದಾಕ್ರಿ ಇತಿ ಅಕ್ಷತಾರೋಪಣಾಂ ಸಮರ್ಪಯಾಮಿ. ತದಂಗತ್ವೇನ ಕನ್ಯಾದಾನಂ ಕುರ್ಯಾತ್. ಈಗ
ಹಾಂ,
ಹಾಂ
ನಾಡಿನ ಸಮಸ್ತ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು.
ಹಾಂ ಹಾಂ ಹಾಂ
ಈ ದಿವಸ ದೇಶದಾದ್ಯಂತ ಶ್ರೀರಾಮನವಮಿ ಹಬ್ಬವನ್ನು ವಿಜೃಂಭಣೆ ಆಚರಿಸುತ್ತಿದ್ದಾರೆ.
ಹ್ಞೂ ಹಾಂ
ಅದೇ ರೀತಿ ನಾವು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿಯಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಶ್ರೀರಾಮನವಮಿ ಹಬ್ಬವನ್ನು ಆಚರಿಸುತ್ತಿದ್ದೇವೆ.
ಹಾಂ ಹ್ಞೂ ಹ್ಞೂ
ನಂತರ ಶ್ರೀರಾಮ ಸೀತಾರಾಮ ಕಲ್ಯಾಣವನ್ನು ನಡೆಸುತ್ತಿದ್ದೇವೆ.
ಹಾಂ ಹಾಂ ಮೇಡಮ್, ನೀವು ಹೇಳಿ,
ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು.
ನಿಮ್ಮ ಹೆಸರು ಹೇಳಿ ಮೇಡಮ್.
ನನ್ನ ಹೆಸರು ಗಂಗಾವತಿ ಪವನ ಹರ್ಷ ಅಂತ, ವನಿತಾ ಸಂಘದ ಪ್ರೆಸಿಡೆಂಟು.
ಹಾಂ ಎಸ್
ನಾವು ಈಗ ಹದಿನಾಲ್ಕು ವರ್ಷದಿಂದ ಈ ಶ್ರೀರಾಮನವಮಿ ಕಲ್ಯಾಣವನ್ನು ಆಚರಣೆ ಮಾಡ್ಕೊಂತ ಬರ್ತಾ ಇದ್ವಿ.
ಹಾಂ ಹಾಂ
ಫಸ್ಟು ನಾಮಕರಣ ಮಾತ್ರ ಮಾಡ್ತಾ ಇದ್ವಿ.
ಹಾಂ
ಈಗ ಇವತ್ತು ನಾಮಕರಣ ಜೊತೆಗೆ ಸೀತಾರಾಮ ಕಲ್ಯಾಣ ಸಹಿತ ಮಾಡ್ತೀವಿ.
ಹಾಂ
ಇವತ್ತೇ ರಾಮಲವಾರದ ಪಟ್ಟಾಭಿಷೇಕ ಆಗಿರೋ ದಿನಾನೂ ಇವತ್ತೇ.
ಹಾಂ ಹಾಂ
ಹಾಗಾಗಿ ಫಸ್ಟ್ ನಾಮಕರಣ ಮುಗಿಸಿ ಆಮೇಲೆ ಕಲ್ಯಾಣವನ್ನು ಮಾಡ್ತಾ ಇದ್ವಿ.
ಹಾಂ ಹ್ಞೂ
ಹದಿನಾಲ್ಕು ವರ್ಷದಿಂದ ಮಾಡ್ಕೊಂತ ಬಂದಿದ್ವಿ.
ಹ್ಞೂ
ಈ ವರ್ಷ ನಮಗೆ ರಾಮನ ಕಡೆ ನಮ್ ಕಲ್ಯಾಣಿ ಕೂಡುವ ಅವಕಾಶ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಖುಷಿ ಆಗ್ತಿದೆ. ಈ ಆದರ್ಶ ಪತಿ ಅಂತಾನೆ ಹೇಳ್ಬೋದು ರಾಮಲವಾರ್ನು.
ಎಸ್ ಎಸ್ ಹೇಳಿ.
ಅದೇ ತರ ಸೀತಮ್ಮವಾರ್ನು ಅವ್ರನ್ನು ಒಬ್ಬ ರಾಜ ಆಗಿರ್ಬೋದು, ತನ್ ಮಗ ಆಗಿರ್ಬೋದು, ಒಬ್ಬ ಅಣ್ಣ ಆಗಿರ್ಬೋದು, ಒಂದು ಪತಿ ಆಗಿರ್ಬೋದು. ಆ ರಾಮುಲವಾರು ಎಷ್ಟು ಆದರ್ಶವಾಗಿದ್ದಾರೆ ಅಂದ್ರೆ ಅವನ ಅವರ ಜೀವನ ನೋಡಿದ್ರೆ ನಾವು ಹೇಗಿರ್ಬೇಕು ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಈಗ ಮತ್ತೆ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆದ್ಮೇಲೆ ಇದು ಎರಡನೇ ವರ್ಷ ನಾವು ಕಲ್ಯಾಣವನ್ನ ಮಾಡ್ತಾ ಇರೋದು.
ಹ್ಞೂ ಹ್ಞೂ ನೀವು ಅಯೋಧ್ಯೆಗೆ ಹೋಗಿ ಬಂದಿರಾ?
ತುಂಬಾ ಖುಷಿ ಆಗ್ತಾ ಇದೆ ಈ ಕಲ್ಯಾಣ ಮಾಡಲು. ಹಾ, ಎರಡು ಸತಿ ಹೋಗಿ ಬಂದಿದ್ವಿ.
ಏನು ಅನ್ಸುತ್ತೆ?
ಪ್ರತಿಷ್ಠಾಪನೆ ಆದ್ಮೇಲೆ ಎರಡು ಸತಿ ಹೋಗಿ ಬಂದಿದ್ವಿ ಅಯೋಧ್ಯೆಗೆ.
ಹಾಂ ಹಾಂ ಇಬ್ಬರು ಸರಿ, ನೀವು ಹೋಗಿದ್ರು ನೀವು ಹೋಗಿದ್ರೆ ಅಲ್ಲ, ಏನು ಅನ್ಸಿತ್ತು ಮೇಡಮ್ ಅಲ್ಲಿ ಹೋಗಿ ಬಂದ್ಮೇಲೆ?
ಇಲ್ಲ, ನಾನೊಬ್ಳೆ ಹೋಗಿದ್ದೆ.
ತುಂಬಾ ಖುಷಿ ಆಗುತ್ತೆ.
<laughs>
ತುಂಬಾ ಫಸ್ಟ್ ನಾವು ನೋಡೇ ಇರಲ್ಲ, ನಾವು ರಾಮುಲವಾರ್ ಇದ್ದಾಗ ಇದು.
ಎಸ್ ಹಾಂ
ಆಮೇಲೆ ಅಯೋಧ್ಯದಲ್ಲಿ ಸುಮ್ಮನೆ ಹೋಗ್ತಿದ್ವಿ. ಈಗ ಪ್ರತಿಷ್ಠಾಪನೆ ಆದ್ಮೇಲೆ ಒಂಥರ ತುಂಬಾ ಚೆನ್ನಾಗಿ ಖುಷಿ ಅನಿಸ್ತೈತಿ.
ಹಾಂ ಹಾಂ
ಆ, ಮತ್ತೆ ರಾಮುಲವಾರ್ ನಾವು ನೋಡ್ತಿದೀವಲ್ಲ ಅಂತ, ಮತ್ತೆ ಅವ್ರ ರಾಜ್ಯ ಅವ್ರ ಕಡೆ ಅವ್ರ ಸ್ಥಾನ ಸ್ಥಾನ ಕೊಟ್ಟಿವಂತ ತುಂಬಾ ಖುಷಿ ಅನಿಸ್ತಾ ಇದೆ.
Thank you. ಮತ್ತೊಮ್ಮೆ ನಿಮಗೆ ಶ್ರೀರಾಮನವಮಿ ಶುಭಾಶಯಗಳು.
Thank you.
ನಾ thank you.
ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು.
जाने ते इमे लोकारतमेव तद्वीर्य येषु ಲೋಕೇಶು ಪ್ರತಿಷ್ಠತಿ ದೀರ್ಘಾಯುಷ್ಮಾನ್ ಭವ. ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯಸ್ಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಸುಮಂಗಲೇ ಭವ. ಪ್ರಜಾನೇಹ ಸ್ವಾನ್ ಸ್ವಾವೇಶೋ ಸ್ವಲ್ಪ ಸ್ವಾವೇಶೋ ಭುವನಃ ಯತ್ವೇ ಚತುಷ್ಪದೇ. ಓಂ ಶಾಂತಿ ಅಲ್ಲಿ ಬಿಡು. ಓಂ ಶಾಂತಿ ಶಾಂತಿ ಶಾಂತಿ. ವಾಸ್ತೋತ್ಪತೆ ವ್ರಜಾನೇಹ ಸ್ವಾನ್ ಸ್ವಾವೇಶೋ ಭುವನಃ ಯತ್ವೇ ಮೈ ಪ್ರತ್ಯನ್ನೋ ಜುಷ ಸ್ವಚನ್ನರೋಧಿಪದೇ ಶಂ ಚತುಷ್ಪದೇ.
ಇದ್ರ ವಿಶೇಷ ಏನು ಹೇಳ್ರಿ?
ತಲಂಬ್ರಾಲು ದಾರಿ ಎಳೆಕೆ ತಲಂಬ್ರಾಲು.
ಹಾಂ, ಇವತ್ತು ಕಲ್ಯಾಣೋತ್ಸವ. ಹಾಂ.
ದೇವೀಂ ವಾಚಮಜಯಂತ ದೇವಾತಾಂ ವಿಶ್ವರೂಪಾಃ
ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಇಂದು ಶ್ರೀರಾಮ ನವಮಿಯನ್ನು ವಿಜೃಂಭಣೆಯಿಂದ ಭಕ್ತಿಯಿಂದ ಆಚರಿಸಲಾಯಿತು. ಗಂಗಾವತಿ ಹರ್ಷ ಮತ್ತು ಪವನ ದಂಪತಿಗಳು ಅತ್ಯಂತ ಭಕ್ತಿಭಾವ ಸಡಗರದೊಂದಿಗೆ ಕಲ್ಯಾಣೋತ್ಸವವನ್ನು ಅಪಾರ ಮಹಿಳೆಯರೊಂದಿಗೆ ಸೇರಿ ನೆರವೇರಿಸಿದರು. ಈ ವೇಳೆ ಅಪಾರ ಮಹಿಳೆಯರು ಆಗಮಿಸಿದ್ದರು, ಪುರುಷರು ಆಗಮಿಸಿ ತಮ್ಮ ಭಕ್ತಿಭಾವವನ್ನು ಮೆರೆದರು. ಶ್ರೀರಾಮ ಜಯರಾಮ ಜಯ ಜಯ ರಾಮ ಎಂದು ಹಾಡು ಹೇಳಿದ ಸುಗಮ ಸಂಗೀತ ಕಲಾವಿದೆ ಶ್ರೀ ಮಾಧವಿ ಚಿದ್ರಿರವರು ಭಕ್ತಿಗೀತೆಯ ಜೊತೆಗೆ ಮಹಿಳೆಯರು ದನಿಗೂಡಿಸಿದರು. ಮೊದಲಿಗೆ ಹರ್ಷ ಮತ್ತು ಪವನ ದಂಪತಿಗಳು ಶ್ರೀರಾಮನ ಕಡೆಯವರಾಗಿ ಹಾಗೂ ಸೀತಾಮಾತೆಯ ಕಡೆಯವರಾಗಿ ವೇಣುರವರ ಮಗ ಸಾತ್ವಿಕ್ ದಂಪತಿಗಳು ಕನ್ಯಾದಾನವನ್ನು ಮಾಡಿದರು. ಕನ್ಯಾದಾನವನ್ನು ಮಾಡಿದ ನಂತರ ತಲಂಬ್ರಾಲು ಅಂದರೆ ತಲೆಯ ಮೇಲೆ ಅಕ್ಕಿ ಕಾಳುಗಳನ್ನು ಹಾಕುವ ಕಾರ್ಯ ಮಹಿಳೆಯರು ಸೇರಿ ನಿರ್ವಹಿಸಿದರು. ತದನಂತರ ಮದುವೆಯ ರೀತಿಯಲ್ಲಿ ಸೀತಾಮಾತೆ ಮತ್ತು ಶ್ರೀರಾಮನ ನಡುವೆ ವಸ್ತ್ರವನ್ನು ಅಡ್ಡಲಾಗಿ ಇಡಿಸಲಾಗಿತ್ತು. ನಂತರ ವೇದ ಮಂತ್ರ ಘೋಷಗಳ ಮಧ್ಯೆ ಸೀತಾಮಾತೆ ಮತ್ತು ಶ್ರೀರಾಮನ ಕಲ್ಯಾಣೋತ್ಸವವನ್ನು ನೆರವೇರಿಸಲಾಯಿತು. ಇದಕ್ಕೆ ಸಾಕ್ಷಿಯಾಗಿ ಅನೇಕ ಮಹಿಳೆಯರು ಜಯಘೋಷವನ್ನು ಮಾಡಿದರು. ತದನಂತರ ಮಂಗ ಮಹಾಮಂಗಳಾರತಿ ಮಾಡಿದ ಪುರೋಹಿತರು ಆರತಿ ಬೆಳಗಿದರು. ಈ ನಡುವೆ ಶ್ರೀರಾಮನವಮಿಯ ನಿಮಿತ್ತ ಪಾನಕ ವಿತರಣೆ ಗಮನ ಸೆಳೆಯಿತು. ಕೋಸಂಬರಿ ಮತ್ತು ಸಿಹಿ ಖಾತ ಖಾದ್ಯಗಳನ್ನು ನೀಡಲಾಯಿತು. ಶ್ರೀ ಕನ್ಯಕಾ ಪರಮೇಶ್ವರಿ ದೇವಿಯ ಪೂಜೆ ಮತ್ತು ಆರಾಧನೆಯನ್ನು ಈ ನಡುವೆ ಹಮ್ಮಿಕೊಳ್ಳಲಾಗಿತ್ತು. ಗಂಗಾವತಿ ಮಂಜುನಾಥ್ ದಂಪತಿಗಳು, ವೇಣು ದಂಪತಿಗಳು, ಸೀತಾರಾಮ್ ದಂಪತಿಗಳು, ಆಂಜನೇಯ ದಂಪತಿಗಳು ಹಾಗೂ ಅನೇಕ ಆರ್ಯವೈಶ್ಯ ಸಂಘದ ಮುಖಂಡರು, ಕಾರ್ಯಕರ್ತರು, ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು.
ತದೇವ ಲಗ್ನಂ ತದೇವ ತಾರಾಬಲಂ ತದೇವ ತದೇವ ಲಗ್ನಂ ಸುಂದರಂ ತದೇವ ತಾರಾಬಲಂ ಚಂದ್ರಮಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ಸೇತು ಸ್ಮರಾಮಿ. ಅನೃಷ್ಟರಾರಜವಸಂತ ಪಂತಾಯೇ ಸದಾ ಅಕ್ಷತಾರೋಪಣಾಂ ಸಮರ್ಪಯಾಮಿ. ತದಂಗತ್ವೇನ ಕನ್ಯಾದಾನಂ ಕುರ್ಯಾತ್. ಈಗ ಒಂದು ದೊಡ್ಡವಾದ ಕುತ್ತಿಮಾವಲ್ಲ ಒಂದು ಅಲ್ಲಿ ಇಟ್ಬಿಟ್ಟು ಇಟ್ಟು ಒಂದು ಕಾಯಿ ಇಟ್ಟು ಆ ಕಾಯಿ ಮೇಲೆ
ಭದ್ರಾಚಲದಲ್ಲಿ ಸೀತಾರಾಮ ಕಲ್ಯಾಣೋತ್ಸವ ಬಹಳ ಸುಂದರವಾಗಿ ನಡೆಯುತ್ತೆ. ಅಂತ ಭದ್ರಾಚಲಕ್ಕೆ ಹೋಗಿ ನೋಡುವ ಅವಕಾಶ ನಮಗಿಲ್ಲ. ಹಾಗಾಗಿ ಎಷ್ಟೋ ವರ್ಷಗಳಿಂದ ನಮ್ಮ ಬದ್ರಿ ಆಚಾರ್ಯರವರು ನಮ್ಮ ಕಣ್ಮುಂದೆ ಭದ್ರಾಚಲದಲ್ಲಿ ಹೇಗೆ ನಡೆಯುತ್ತೋ ಅದೇ ತರ ಸೀತಾರಾಮ ಕಲ್ಯಾಣ ವೈಭವವನ್ನ ನಮಗೆ ಪ್ರತಿ ವರ್ಷ ಮಾಡಿಸ್ಕೊಡ್ತಾ ಇದ್ದಾರೆ.
పోతూ బాధ తొలగిపోవురా, రామరాజ్యమాయే మనకు లోటు లేదురా, రామరాజ్యమాయే మనకు లోటు లేదురా. రామన్న రాముడు, రామన్న రాముడు, కోదండ రాముడు, శ్రీరామచంద్రుడు వచ్చాడురా, హరి సీతమ్మ తల్లితో వచ్చాడురా. రామచంద్రాయ జనకరాజ రామచంద్రాయ మందహాసదాసపోషణాయ రామభద్రగిరివరాయ భూరి మంగళం. రామచంద్రాయ జనకరాజ మనోహరాయ మామకాభీష్టదాయ మంగళం. లలితరత్నకుండలాయ తులసీవనమాలికాయ భద్రగిరియవాసాయ భూరి మంగళం. రామచంద్రాయ జనకరాజ మనోహరాయ మామకాభీష్టదాయ మహితమంగళం. కన్నులు చాలని దృశ్యమిది, కాంచిన చాలును ధన్యమిది. వడిబియ్యం వడిబియ్యం సీతాదేవికి వడిబియ్యం, వడిబియ్యం వడిబియ్యం సీతాదేవికి వడిబియ్యం. అమ్మ ఒడిని నింపే భాగ్యం ఈ క్షణమపురూపం. అమ్మ ఒడి.
ಯಾಕಂದ್ರೆ ಕಾಲು ತಲೆ ಮೇಲೆ ಹಾಕೋಬೇಕಂತ ಇಲ್ಲಿ ಬಂದಾಗೆ ತಗೊಳ್ಳಿ, ಅಲ್ಲೆಲ್ಲ ಮತ್ತೆ ಕಾಲ ಬೀಳುತ್ತೆ. ಸೊ ಇಲ್ಲಿ ನಮಸ್ಕಾರ ಮಾಡಕ್ ಬಂದಾಗೆ ತಗೊಳ್ಳಿ, ತಲೆ ಮೇಲೆ ಹಾಕೋಬೇಕು. ನೀವು ಐದು ನಿಮಿಷ ಕೂತ್ಕೊಳ್ಳಿ, ಒಂದೇ ಐದು ನಿಮಿಷ.